ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಕೇರಿಯಿಂದ ದೇವಸ್ಥಾನ ಉಪ್ಪನಹಳ್ಳಿವರೆಗೂ ಕೂಡ ಸುಮಾರು ಐದು ಪಾಯಿಂಟ್ ನೂರ ಎಪ್ಪತ್ತು ಕಿಲೋಮೀಟರ್ ಡಾಂಬಾರು ರಸ್ತೆ, ಸುಮಾರು ಹತ್ತು ಕೋಟಿ ವೆಚ್ಚದ ಈ ಒಂದು ಕಾಮಗಾರಿಯ ಭೂಮಿ ಪೂಜೆಗೆ ನಾವೆಲ್ಲರೂ ಕೂಡ ಇಲ್ಲಿ ರಾಹುಕಾಲ ಇರೋದಕ್ಕಿಂತ ಮುಂಚೆ ಮಾಡಬೇಕು ಅಂದ್ಬಿಟ್ಟು ನಮಗೆ ಬೇಗ ಕರ್ಕೊಂಡ್ ಬಂದರು. ಆದರೂ ಕೂಡ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ತುಂಬಾ ಆತ್ಮೀಯವಾಗಿ, ತುಂಬಾ ಪ್ರೀತಿಯಿಂದ ತಾವೆಲ್ಲರೂ ಕೂಡ ಸ್ವಾಗತವನ್ನ ಮಾಡ್ಕೊಂಡ್ರಿ. ನಮ್ಮ ತಂದೆಯವರು ಶ್ರೀ ರಾಘವೇಂದ್ರವ್ರಿಗೆ ಯಾವ ರೀತಿ ತಾವೆಲ್ಲರೂ ಕೂಡ ಅತಿ ಹೆಚ್ಚು ಪ್ರೀತಿ ವಿಶ್ವಾಸದಿಂದ ತಾವು ಆಶೀರ್ವಾದವನ್ನ ಮಾಡಿ ಎರಡು ಬಾರಿ ಸಂಸದರಾಗಿ ಅವರ ಸೇವೆಯನ್ನ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಯಾವ ರೀತಿ ಅವಕಾಶವನ್ನ ಮಾಡಿಕೊಟ್ಟಿದ್ರು, ಅದೇ ರೀತಿ ಇವತ್ತಿನ ದಿವಸ ನನಗೂ ಕೂಡ ತಾವು ಅವಕಾಶವನ್ನ ಮಾಡಿಕೊಟ್ಟಿದ್ದೀರಾ. ಅದೇ ರೀತಿ ನನಗೂ ಕೂಡ ಅವರಂತೆಯೇ ತುಂಬಾ ಆತ್ಮೀಯವಾಗಿ ನನಗೂ ಕೂಡ ಪ್ರೀತಿಯನ್ನು ತಾವು ತೋರಿಸ್ತಾ ಇದ್ದೀರಾ. ಅದರಿಂದ ಮೊಟ್ಟ ಮೊದಲನೇದಾಗಿ ನನಗೂ ಕೂಡ ತಾವೆಲ್ಲರೂ ಆಶೀರ್ವಾದವನ್ನ ಮಾಡಿ ಇವತ್ತು ತುಂಬಾ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ಳೋದಕ್ಕೆ ತುಂಬಾ ನಮ್ಮೆಲ್ಲರೂ ಕೂಡ ವೇದಿಕೆ ಪರವಾಗಿ ತುಂಬಾ ಧನ್ಯವಾದಗಳನ್ನ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಅದೇ ರೀತಿ ದೇವಸ್ಥಾನ ಈ ಗ್ರಾಮ ನಮ್ಮ ನಂಜನಗೂಡು ಪಟ್ಟಣಕ್ಕೆ ತುಂಬಾ ಸಮೀಪದಲ್ಲಿರುವಂತಹ ಒಂದು ಗ್ರಾಮ. ಅದರಿಂದ ಇಲ್ಲಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತ ಕರ್ತವ್ಯ ಹಾಗೆ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದ್ದಂಥದ್ದು. ಈ ಹಿಂದೆ ಏನಾಯ್ತು, ಯಾಕೆ ಮಾಡಲಿಲ್ಲ, ಏನಕ್ಕೆ ಆಗ್ಲಿಲ್ಲ, ಅದ್ರ ಬಗ್ಗೆ ನಾನು ಮಾತನಾಡಕ್ ಹೋಗೋದಿಲ್ಲ. ಯಾಕೆ ಅಂತಂದ್ರೆ ಈಗ ಈ ಒಂದು ಸಂದರ್ಭದಲ್ಲಿ ನನಗೆ ತಾವೆಲ್ಲರೂ ಕೂಡ ಆಶೀರ್ವಾದವನ್ನ ಮಾಡಿದ್ದೀರಾ. ಇದು ನನ್ನ ಜವಾಬ್ದಾರಿ ಆಗಿರ್ತದೆ. ನನಗೆ ಇರುವಂತ ಅವಕಾಶ, ನನಗೆ ಇರುವಂತ ಕಾಲಾವಕಾಶ, ಈ ಕಾಲಾವಕಾಶದಲ್ಲಿ ನಾನು ನಿಮಗೆ ಎಷ್ಟು ಮೂಲಭೂತ ಸೌಕರ್ಯಗಳನ್ನ ಮಾಡಬಹುದು, ನಿಮ್ಮ ಗ್ರಾಮದ ಕಲ್ಯಾಣಕ್ಕಾಗಿ ನಾನು ಯಾವ ರೀತಿ ಶ್ರಮ ಪಟ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡ್ಬೋದು, ಯಾವ ರೀತಿ ಸರ್ಕಾರದಿಂದ ಅನುದಾನವನ್ನ ತರ್ಬೋದು ಅನ್ನೋದು ನನಗೆ ಬಿಟ್ಟಂತ ವಿಚಾರ, ಜೊತೆಗೆ ನಿಮ್ಮ ಸಹಕಾರದಿಂದ ಆಗುವಂತ ಒಂದು ವಿಚಾರ. ಆದ್ರಿಂದ ನಾನು ಈ ಹಿಂದೆ ಏನಾಯ್ತು ಅದ್ರ ಬಗ್ಗೆ ಎಲ್ಲ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಕಳೆದ ಬಾರಿ ನಾನು ಚುನಾವಣೆ ಸಂದರ್ಭದಲ್ಲಿ ಇಲ್ಲಿಗೆ ಬಂದಾಗಲೂ ಕೂಡ, ಲೋಕಸಭಾ ಚುನಾವಣೆಗೆ ಬಂದಾಗ ತಾವೆಲ್ಲ ಕೂಡ ಕೇಳ್ಕೊಂಡ್ರಿ. ಈಗ ಹತ್ತತ್ರ ಒಂದು ವರ್ಷ ಆಗ್ತಾ ಇದೆ, ಆದ್ರೂ ಕೂಡ ನೀವು ರಸ್ತೆ ಮಾಡಿಸಿಲ್ಲ ಅದ್ರ ಬಗ್ಗೆ ತಾವು ಪ್ರಸ್ತಾಪವನ್ನ ಮಾಡಿ. ಅವತ್ತು ಕೂಡ ನಾನು ಈ ಮಾತನ್ನ ಹೇಳಿದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ನಿಮಗೆ ರಸ್ತೆಯನ್ನ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದ್ದು. ಅದರಂತೆ ನಾವು ಅವತ್ತಿನ ದಿವಸ ಮಾತನ್ನ ನಾವು ಕೊಟ್ಟಿದ್ದು. ನಾವು ನಿಮಗೆ ಅತಿ ಶೀಘ್ರದಲ್ಲೇ ನಾವು ಈ ರಸ್ತೆ ಕಾಮಗಾರಿಯನ್ನ ನಾವು ಸರ್ಕಾರದಿಂದ ಅತಿ ಹೆಚ್ಚು ಅನುದಾನವನ್ನು ನಿಮಗೆ ತಂದು ನಿಮಗೆ ಗುಂಡಿ ಪೂಜೆನ ನಾವು ಮಾಡ್ಕೋದಕ್ಕೆ ಬರ್ತೇವೆ. ಅಲ್ಲಿ ತನಕ ನಿಮ್ಮ ಗ್ರಾಮಕ್ಕೆ ನಾವು ಯಾವುದೇ ಕಾರಣಕ್ಕೂ ನಾವು ಬಂದು ಇಲ್ಲಿ ನಾವು ಜನಸಂಪರ್ಕ ಸಭೆ.
ಮುಖ್ಯಮಂತ್ರಿಗಳ ಗ್ರಾಮ ವಿಕಾಸ್ ಅಭಿವೃದ್ಧಿ ಆಗ್ಲಿ, ಅದು ಸಾಮಾನ್ಯ ಬೀದಿಯಲ್ಲಿ ರಸ್ತೆಯಲ್ಲಿರ್ತಕ್ಕಂಥವ್ರಿಗೆ ಅದು ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಕಡೆ ಎಸ್ ಸಿ ಪಿ ರಸ್ತೆಗಳಾಗಿದ್ವಿ, ಅದನ್ನು.